ಜಿಟಿ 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 ಮಳೆ ಮತ್ತೆ ಚಾಲೂ ಆತು ನೋಡಿ ಸರ್. ಚಾಲೂ ಆತ ನೀರು ಮತ್ತೆ ಜಿಟಿ ಜಿಟಿ. ಬರ್ರೇನು?
ಇಲ್ಲ.
ಬಿಡ್ರಿ, ಏನು ಬಿಡ್ರಿ, ಅದು ಭಾಳ ಕಡಕ್ ಐತಿ ಅದು.
ಭತ್ತಲ್ಲ ಬಂದು ಹೋಗ್ಬೇಕು.
ಹಾಂ, ಭತ್ತ ಎಲ್ಲ ಕೊಯ್ಯಾಕ ಬಂದು ರೀ, ಮಳೆ ಹಾಕೊಂತ ಕುಂಡ್ರಾಕ ಐತ್ರಿ. ಅದು ಭಾಳ ಸಮಸ್ಯೆ ಆಕೈತಿ ಅದು. ಮಳೆ ಹೋಗ್ಬೇಕ್ರಿ ಏನದ.
ಸಣ್ಣ ಮನುಷ್ಯ ಬೇಡ ಮಾಸ್ತರ್ ಮಳೆ ನೀವು ಒಂದೇ.
ಹೌದು ಹೌದು ಹೌದ್ರಿ, ಭಾಳ ಮಳೆ ಕಾಡಾಕೈತ್ರಿ ಅದು.
ಹಾಳ ಹತ್ತನ್ ರೈತನ.
ರೈತನ ಮನ್ನಾ ಕೊಡತ್ರಿ ಅದೇನು ಹಿಂಗೆ ಮಳೆ ಹಾಕೈತಂದ್ರೆ ರೀ. ಹೆಂಗಂದ್ರಿ ಮಂಜು, ಮಳೆ ಹಿಂಗೆ ಆಗ್ಬಾರ್ದ್ರಿ ಅದ.
ಕಾಲ ಮೊಣಕಾಲ ಹಿಡಿಯಾತ ಎಲ್ಲಪ್ಪ, ಏನ್ ಮಾಡೋದು?
ಅವು ವಯಸ್ಸಾತ್ರಿ ಏನ?
ವಯಸ್ಸಾದ ಬಿಡು, ಸುಕ್ಕದ್ಲೆ.
ಸುಕ್ಕುದ್ಲೆ ಇಲ್ಲಿ ಹೆಂಗೆ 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 ಬಿದ್ರಲ್ಲಿ ಏನು ಕಾಲು ಉಳಿಸ್ಕೊಂಡ್ರಲ್ಲಿ?
ಯಾರು ಏನ್ ಹಿಂಗ್ ಹೋಗಾತನ ಎಮ್ಮೆ ಹಗ್ಗಾಡ್ಕೋಕೆ ಪರದೇಶ ಸುಮ್ಮನೆ ಸುಮ್ಮನೆ ತೆಗಿನ ಅಂತೇಳಿ.
ಹಾಂ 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 ಹಾಂ.
ಅವನ ಹಡ್ಡಿ.
ಕೈ ಆ ಕಡೆ ತೋರತ್ತ.
ಈ ಹತ್ತು ಬಡೆ ಒಂದ ಚರಿಯತ್ ನೀರ್ ತಗೊಂಡ್ ತಗೊಂಡ್ ಸುರುದಿ ನಿಲ್ಸತಿ, ಮೈ ತೊಳ್ಯಾಕ ನೀರ್ ತೊಳ್ಯಾಕ.
ಸ್ವಲ್ಪ ಸ್ವಲ್ಪ ಸುರು ರೀ.
ಬಾಡೆ ತಗೊಂಡ್ ಸುಮ್ಮನೆ.
ಹ್ಞೂ ಹ್ಞೂ, ಅಷ್ಟಟ ಸುರೂರು ಅದಕ್ಕೆ ನೀರು.
ಹಿಂಗೆಲ್ಲ ನಿಂದ್ರದಿಲ್ಲ, ಸಿಗೋದಿಲ್ಲ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರಿನ ಕೆರೆ. ಇದು ನಮ್ಮ ಊರಿನಲ್ಲಿ ನಡು ಊರಿನಲ್ಲಿರುವಂತಹ ಈ ಸುಂದರವಾದ ಕೆರೆ ನೋಡಿದು. ಮತ್ತು ನಮ್ಮ ಊರಿನ ಜನರಿಗೆ ಬಹಳ ಅನುಕೂಲ ಐತಿ ಇದು ಕೆರೆ. ಹಸುಗಳ ಮೈ ತೊಳೆಯೋದಿರ್ಬೋದು ಅಥವಾ ದಿನ ಬಳಕೆಗಾಗಿ ಬಟ್ಟೆ ಒಗೆಯಲಿಕ್ಕೆ, ಅದಕ್ಕೆ ಇದಕ್ಕೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ನಮ್ಮ ದೋಸ್ತ ಅವ್ರ ಫಾದರ ಕೂಡಿ ಎಮ್ಮೆ ತೊಳಿತಾ ಇದಾರೆ ಇಲ್ಲಿ. ಮತ್ತು ಇಲ್ಲೇ ಒಂದು ಬೋರ್ವೆಲ್ಲನು ಇದೆ, ನೋಡ್ತಾ ಇರ್ಬೋದು.